Hi hello ನಮಸ್ತೆ ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಮಸ್ತ್ ಆಗದಿ ನೋಡ್ರಿ. Welcome to Sangeetha Yantmani Kannada vlog channel ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಏನಂತೇಳಿ ಆಲ್ರೆಡಿ ನೀವು ಟೈಟಲ್ ನೋಡಿರ್ತೀರ, ಸೊ ಗೊತ್ತಿರುತ್ತ ಅಂತ ಅನ್ಕೋತೀನಿ. ಸೊ ಈಗ ಅದ್ರ ಬಗ್ಗೆನೇ ನಾನು ಇವತ್ತಿನ ಬ್ಲಾಗ್ ಆಗ್ಯದ. ಅಂದರೆ ಏನಪ್ಪ ಅಂದರೆ, ಸೊ ಸಣ್ಣ ಹುಡುಗರು ಬೇಬಿದು ಸ್ಕಿನ್ ಕೇರ್ ಬಗ್ಗೆ. ಸೊ ಇವಾಗ ಹುಟ್ಟಿದ ಕೂಸುಗಳಿಗೆಲ್ಲ ಸ್ವಲ್ಪ ಪಿಂಪಲ್ಸ್ ಆಗ್ತಾವೆ, ರೆಡ್ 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 ರ್ಯಾಷಸ್ ಅಂತೀವಲ್ಲ, ಸೊ ಅದು. ಸೊ ಆ ಥರ ಆದಾಗ ಏನು ಮಾಡಬೇಕು ಅಂತ ಅಂದರೆ, ಮನೆ ಮದ್ದು ಯಾವ ರೀತಿಯಾಗಿ ನಾವು ಮನೆಯೊಳಗೆ ಅದನ್ನ ಕವರ್ ಮಾಡ್ಕೋಬೋದು ಅನ್ನೋದನ್ನ ಇವತ್ತಿನ ವೀಡಿಯೋದೊಳಗೆ ಹೇಳ್ಕೊಡಕತ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ರ್ಯಾಷಸ್ ಅನ್ನೋದು ಆಲ್ ಆಲ್ಮೋಸ್ಟ್ ಆಲ್ ಒಂದು ಕಾಮನ್ ಆಗಿರೋ ಅಂಥದ್ದು. ಇದು ಹುಟ್ಟಿದ ಕೂಸುಗಳಿಗೆಲ್ಲ ಬರೋ ಅಂಥದ್ದನ್ನೇ. ಸೊ ಒನ್ ಮಂತು, ಒಂದೂವರೆ ಮಂತ್ ಥರ, ಅಂದರೆ ದೀಡ್ ಮಂತ್ ತನ, ಒನ್ ಆ್ಯಂಡ್ ಹಾಫ್ ಮಂತ್ ತನ ಇದು ಕಾಮನ್ ಆಗಿ ಇರೋ ಅಂಥದ್ದೇ. ಸೊ ಆಲ್ಮೋಸ್ಟ್ ಆಲ್ ಒಂದು ಹಂಡ್ರೆಡ್ ಒಳಗೆ ಏಯ್ಟಿ ಪರ್ಸೆಂಟ್ ಬೇಬಿಗಳಿಗೆ ಇದು ಕಾಣಿಸ್ಕೊಳ್ಳುತ್ತೆ. ಸೊ ಯಾಕಂದ್ರೆ ಸ್ಕಿನ್ ಅಲರ್ಜಿ ಅಂತೇಳಿ, ಯಾಕಂದ್ರೆ ಹುಡುಗರ್ದು ಸೊ ಹೊರಗಡೆ ಬಂದ ಮೇಲೆ ಸೊ ಈ ಪ್ರಪಂಚಕ್ಕೆ ಅಡ್ಜಸ್ಟ್ ಆಗಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಇವೆಲ್ಲ ಕಾಮನ್ ಆಗಿ ಬೇಬಿ ಒಳಗೆ ಕಾಣಿಸ್ಕೊಳ್ಳುತ್ತೆ. ಸೊ ಇದು ಆಲ್ಮೋಸ್ಟ್ ಆಲ್ ಯಾ ಯಾವುದಕ್ಕೆ ಈ ಥರ ಆಗುತ್ತಾ ಅಂದರೆ, ಸೊ ಬೇಬೀಸ್ ಎಲ್ಲ ಸುಸ್ಸು ಮಾಡ್ಕೋತಿರ್ತಾವಲ್ಲ, ಸೊ ಅದರಿಂದ ಇನ್ಫೆಕ್ಷನ್ ಆಗಿನೂ ಆಗುತ್ತೆ. ಇನ್ನು ಆಮೇಲೆ ಎಲ್ಲರೂ ಹಿಂಗೆ ಸ್ಕಿನ್ ಮುಟ್ಟಿ ಮುಟ್ಟಿ ಆಮೇಲೆ ಪಪ್ಪಿ ಕೊಡೋದ್ರಿಂದ ಕೂಡ ಅದು ಆಗುತ್ತಾ ಅಂತ ಹೇಳ್ತಾರೆ, ಸ್ಕಿನ್ ಅಲರ್ಜಿ ಅಂತ ಹೇಳಿ. ಸೊ ಅದು ಏನೂ ಆಗ್ಲಿಕ್ಕಂದ್ರೂ ಒಂದೊಂದು ಹುಡುಗರಿಗೆ ಕಾಮನ್ ಆಗಿ ಕಾಣ್ಕೊ ಕಾಣಿಸುತ್ತೆ ಅದು. ಸೊ ಯಾಕಂದ್ರೆ ಅದು ಇಷ್ಟು ದಿನ ಹೊಟ್ಟೆ ಒಳಗಿದ್ದು ಅದ್ರ ಪ್ರಪಂಚದೊಳಗೆ ಅದು ಅಡ್ಜಸ್ಟ್ ಆಗಿರುತ್ತೆ. ಸೊ ಹೊರಗಿನ ಪ್ರಪಂಚ ಬಂದಮೇಲೆ ಸೊ ಇಲ್ಲಿದೆಲ್ಲ ವಾತಾವರಣಕ್ಕೆ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಅದು ಆ ಥರ ಆ ಕಾಣಿಸ್ಕೊಳ್ಳುತ್ತೆ. ಸೊ ಅದೇನು ದೊಡ್ಡ ಪ್ರಾಬ್ಲಮ್ ಅಲ್ಲ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗ ಫಸ್ಟ್ ಯಾ ಈಗ ಫಸ್ಟ್ ಬೇಬಿ ಆದವ್ರಿಗೆ ಸ್ವಲ್ಪ ಭಯ ಆಗುತ್ತೆ, ಇದು ಏನಪ್ಪ ಹಿಂಗಾಯ್ತಲ್ಲ ಸ್ಕಿನ್ನು, ಏನಾಯಿತು ಏನಿಲ್ಲ ಅಂತೇಳಿ ಭಯ ಪಡ್ತಾರೆ. ಸೊ ಅಂಥದ್ದೇನು ಭಯ ಪಡೋಂಥದ್ದು ಅಲ್ಲಿದೆ. ಸೊ ಇದು ಕಾಮನ್ ಆಗಿ ಕಾಣಿಸ್ಕೊಳ್ಳೋ ಅಂಥದ್ದು ಇದು. ಸೊ ಹಾಗಾಗಿ ಇದಕ್ಕೆ ಏನು ಹಾಸ್ಪಿಟ್ಲಿಗೆ ಹೋಗ್ಬೇಕನ್ನೋ ಅವಶ್ಯಕತೆ ಇಲ್ಲ. ಸೊ ಮನೆಯೊಳಗೆ ಇದು ಹೋಮ್ ರೆಮಿಡಿನ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಅಕಸ್ಮಾತ್ ಒಂದು ತ್ರೀ ಫೋರ್ ಡೇಸ್ ಒಳಗೆ ಇದು ಹೋಗಲಿಲ್ಲ ಅಂದರೆ ಸೊ ಆವಾಗ ಹಾಸ್ಪಿಟ್ಲಿಗೆ ಹೋಗಬೇಕಾಗುತ್ತೆ. ಯಾಕಂದರೆ ಯಾವ್ದನ್ನೂ ನೆಗ್ಲೆಕ್ಟ್ ಮಾಡ್ಕೊಂಡು ಕೂಡ ಹಾಗಿಲ್ಲ. ಸೊ ಬಟ್ ಇದು ಕಾಮನ್ ಆಗಿ ಎಲ್ಲರೊಳಗೆ ಕಾಣೋವಂಥದ್ದು. ಸೊ ಹಾಗಾಗಿ ಇದಕ್ಕೆ ಹೋಮ್ ರೆಮಿಡಿ ಏನಪ್ಪ ಅಂಥೇಳಿ ನಾ ತೋರಿಸ್ತೀನಿ. ಸೊ ನೋಡ್ಕೊಂಬನ್ನಿ.
ನೋಡಿ, ಇಲ್ಲಿ ನಾನು ಎರಡು ಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಸೊ ನೋಡ್ಬೋದು ಇಲ್ಲಿ ಒಂದೆರಡು ಆದರೆ ಸಾಕು, ಯಾಕಂದ್ರೆ ಸೊ ಇವಾಗ ಇದನ್ನು ನೀಟಾಗಿ ತೊಳ್ಕೊತಿದ್ದೀನಿ, ತೊಳ್ಕೊಂಡು ಡ್ರೈ ಮಾಡ್ಕೊತಿದ್ದೀನಿ, ಅಂದರೆ ಒರೆಸ್ಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಇದನ್ನು ಇವಾಗ ಈ ಥರ ಕಟ್ ಮಾಡಿ ಕಟ್ ಮಾಡಿ ಈ ಥರ ಒಂದು ಕಲ್ಲಿನ ಮೇಲೆ ಹಾಕ್ರಿ. ಈ ಥರ ಒಂದು ಕಲ್ಲು ಮೇಲೆ ಹಾಕಿಬಿಟ್ಟು ಇದನ್ನು ಪೇಸ್ಟ್ ಮಾಡಬೇಕು. ಇವಾಗ ಫಸ್ಟು ಈ ಥರ ಸ್ವಲ್ಪ ಸಣ್ಣಾಗಿ ಕುಟ್ಕೊಳ್ಳೋಣ. ಹುಡುಗರಿಗೆ ಈಗ ಹುಟ್ಟಿದ ತಕ್ಷಣ ಈ ಥರ ಆಗೋದು ಕಾಮನ್ನು. ಸೊ ಹಾಗಂತ ಗಾಬರಿ ಪಡೋ ಅಂಥದ್ದೇನಲ್ಲ ಇದು. ಸೊ ನೋಡಿ ಇಲ್ಲಿ ನೋಡಿ ಈ ಥರ ಆದ್ಮ್ಯಾಗೆ ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡೋಣ ಅಂತ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಳಕತ್ತೀನಿ. ಒಂದು ಎರಡು ಇಷ್ಟಾದರೆ ಸಾಕು. ಭಾಳ ನೀರನ್ನ ಹಾಕ್ಬಾರ್ದು. ಭಾಳ ನೀರು ಹಾಕಿದ್ರೆ ಅದು ಭಾಳ ನೀರಾದ್ರೆ ಅದು ಬೇವಿನ ತಪ್ಪಲ ಚೆನ್ನಾಗಿ ಹಿಡ್ಕೊಳಲ್ಲ. ಹಾಗಾಗಿ ಸ್ವಲ್ಪ ಹಾಕಿ ಈ ಥರ ನೋಡಿ, ಈ ಥರ ಚೆನ್ನಾಗಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಈ ಥರ ಇದೆಲ್ಲ ನಮ್ಮ ಅಮ್ಮರು ಹೇಳ್ಕೊಟ್ಟಿದ್ದು ನಮ್ಗೆ. ಸೊ ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸೊ ಯಾಕಂದ್ರೆ ಯಾರು ಎಲ್ಲರೂ ಏನು ಮಾಡ್ತಾರೆ, ಅದ್ರೊಳಗೆ ಫಸ್ಟ್ ಬೇಬಿ ಆಯ್ತಂದರೆ ಎಲ್ರಿಗೂ ಅಷ್ಟು ಗೊತ್ತಿರಲ್ಲ. ಸೊ ಎಲ್ಲರೂ ಗಾಬರಿ ಆಗ್ಬಿಡ್ತಾರೆ. ಗಾಬರಿಯಾಗಿ ಹಾಸ್ಪಿಟ್ಲು ಅದು ಅದು ಏನಾಯಿತು ಏನಿಲ್ಲ, ಪಿಂಪಲ್ಸ್ ಅದು ಹಂಗೆ ಹಿಂಗೆ ಅಂತ ದವಾಖಾನೆ ಅದು ಭಾಳ ಅಡ್ಡಾಡ್ತಿರ್ತಾರೆ. ಸೊ ಅಂಥವ್ರಿಗಂತೂ ಇದು ಭಾಳ ಯೂಸ್ ಆಗುತ್ತೆ. ಸೊ ಅದು ಕಾಮನ್ ರೀ ಆಗೋದು. ಮಿನಿಮಮ್ ಹಂಡ್ರೆಡ್ ಒಳಗೆ ಒಂದು ಏಯ್ಟಿ ಪರ್ಸೆಂಟ್ ಹುಡುಗರಿಗೆ ಇದು ಕಾಮನ್ ಆಗಿ ಕಾಣ್ ಕಾಣಿಸುತ್ತೆ. ಅದ್ರೊಳಗೆ ಎಸ್ಪೆಷಲಿ ಒಂದು ತಿಂಗಳೊಳಗೆ ಇದು ಭಾಳ ಕಾಣಿಸ್ಕೊಳ್ಳುತ್ತೆ. ಸೊ ನೋಡಿ, ಈ ಥರ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ ನೋಡ್ಬೋದು, ಇನ್ನೂ ಪೇಸ್ಟ್ ಮಾಡಬೇಕು. ಇದನ್ನು ನುಣ್ಣಗಾಗಬೇಕು ಪೇಸ್ಟ್ ಗಟ್ಟಲೆ. ಇದನ್ನು ನಾವು ಜಾಸ್ತಿ ನೀರುಗತ್ಲೆ ಮಾಡ್ಕೊಂಡ್ಬಿಟ್ರೆ, ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ಅದು ಸ್ಕಿನ್ ಮೇಲೆ ಕುತ್ಕೊಳಲ್ಲ, ಹಿಂಗೆ ಹರಿದಾಡ್ಬಿಡುತ್ತೆ. ಹಾಗಾಗಿ ನೀಟಾಗಿ ಅದು ಅಪ್ಲೈ ಆಗಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿ ಇರ್ಬೇಕು. ಪೇಸ್ಟ್ ನೋಡ್ತಿರಲ್ಲ, ಸೊ ಆ ಅಳತಿ ಒಳಗೆ ಇದು ಇರಬೇಕು. ಸೊ ನೋಡಿ, ಈ ಥರ ನೋಡ್ಬೋದು, ಈ ಥರ ಆಗಿದೆ ಇವಾಗ. ಸೊ ಇಷ್ಟಾದರೆ ಸಾಕು ನೋಡಿ. ಈ ಥರ ಗಟ್ಟಿ ಆದಾಗ ಸ್ಕಿನ್ ಮ್ಯಾಗ ಹಚ್ಚಿದ್ರೆ ಅದು ಅಲ್ಲೇ ಕೂಡುತ್ತೆ. ಸೊ ಹಿಂಗೆ ಹರಿದಾಡಲ್ಲ. ಸ್ವಲ್ಪ ನೀರಾದರೂ ಕೂಡ ಅದೆಲ್ಲ ಕಡೆಗೂ ಹಿಂಗೆಲ್ಲ ಸೂರಾಡ್ಬಿಡ್ತದೆ. ಹಾಗಾಗಿ ನೀಟಾಗಿ ಹಿಡ್ಕೊಳಲ್ಲ ಅದು ರಸನ. ಸೊ ಹಾಗಾಗಿ ಇಲ್ಲಿ ನೋಡಿ ನೋಡ್ಬೋದು, ನೋಡ್ರಿ ಇಲ್ಲಿ ಕಾಣ್ತದ ಅಂತ ಅನ್ಕೋತೀನಿ ನಾನು ನಿಮ್ಗೆ. ಸೊ ಇಷ್ಟು ನೋಡ್ರಿ, ಇಷ್ಟು ನುಣ್ಣಗೆ ಹರ್ಕೋಬೇಕು. ಸೊ ಒಂದು ಎರಡು ತಪ್ಪಲ ಆದರೆ ಹುಡುಗರ ಸ್ಕಿನ್ನಿಗೆ ಭಾಳ ಆಗುತ್ತದೆ ನೋಡ್ಬೋದು. ಸೊ ಇದನ್ನು ನೋಡಿರಿ, ಇದನ್ನು ಇವಾಗ ನಾನು ಒಂದು ಬಟ್ಲಕ್ಕೆ ತಗೋತೀನಿ, ಒಂದು ಬಟ್ಲದೊಳಗೆ. ನೋಡ್ರಿ, ನಾ ಈಗ ಇದು ರೆಡಿ ಆಯ್ತು ನೋಡ್ರಿ. ಒಂದು ಸ್ಪೂನ್ ಒಳಗೆ ತಕ್ಕೊಂಡು ಇಟ್ಕೊಂಡಿನಿ. ಈ ಥರ ಪೇಸ್ಟ್ ಆಗ್ಬೇಕ್ರಿ ಅದು. ಇದನ್ನ ಇದು ಹಚ್ಚೋದ್ರಿಂದ ಅನ್ಕೋತಿರ್ಬೋದು ಏನಾದರೂ ಸೈಡ್ ಎಫೆಕ್ಟ್ ಆಗ್ಬೋದು ಹಂಗೆ ಹಿಂಗೆ ಅಂತೇಳಿ. ಆಲ್ಮೋಸ್ಟ್ ಅಲ್ಲಿ ಬೇವಿನ ತಪ್ಪಲೆ ಎಲ್ರಿಗೂ ಗೊತ್ತದ್ರಿ, ಅದರಿಂದ ಏನೂ ಸೈಡ್ ಎಫೆಕ್ಟ್ ಆಗಲ್ಲ. ಅದ್ರೊಳಗೆ ಸಣ್ಣ ಹುಡುಗರ ಸ್ಕಿನ್ನಿಗಂತೂ ಇದು ಭಾಳ ಅಂದ್ರೆ ಭಾಳ ಚಲೋ, ಯಾವುದೇ ಥರದ ಸೈಡ್ ಎಫೆಕ್ಟ್ನೂ ಆಗಲ್ಲ, ಅಂಜೋ ಅಂಥದ್ದು ಏನೂ ಇಲ್ಲರಿ ಇದ್ರೊಳಗೆ. ಸೊ ನೋಡಿರಿ, ರೆಡಿ ಆಯಿತು. ಇದನ್ನು ಇವಾಗ ಯಾವ ರೀತಿ ಅಪ್ಲೈ ಮಾಡೋದಂತ ತೋರಿಸ್ತೀನಿ ನಾನು ನಿಮ್ಗೆ. ಸೊ ನೋಡ್ಬೋದು ಇಲ್ಲಿ ನನ್ನ ಮಗನಿಗೆ ಆಗಿದ್ದು ಕಾಣ್ತವ ಅಂತ ಅನ್ಸ್ಕೊ ಅಂತೀನಿ. ಇಲ್ಲಿ ನೋಡ್ರಿ, ಸೊ ಈ ಥರ ಎಲ್ಲ ಆಗಿದಾವ ಇಲ್ಲಿ ನೋಡ್ರಿ. ಸೊ ನಾ ಫ್ಲ್ಯಾಶ್ ಹಾಕಿಲ್ಲ ನೋಡ್ರಿ. ಈಗ ಇದಕ್ಕೆ ಈ ಥರ ಈ ಥರ ಫುಲ್ ಎಲ್ಲೆಲ್ಲಿ ಪಿಂಪಲ್ಸ್ ಇದಾವಲ್ಲ ಅಲ್ಲಿ ಅಷ್ಟೇ ಹಚ್ಬೇಕು ಮತ್ತೆ. ಸೊ ನೋಡಿ ಈ ಥರ ಈ ಥರ ಹಚ್ಚಿದ ಮ್ಯಾಗ ಅದು ಡ್ರೈ ಆಗಬೇಕು. ಸೊ ಅಂದರೆ ಇದೆಲ್ಲ ಒಣಗಿ ಇದು ಎಲೆ ಏನಿರುತ್ತಲ್ಲ ಅದು ಉದುರುತ್ತೆ. ಸೊ ಅಲ್ಲಿವರೆಗೂ ಅದನ್ನ ಅಷ್ಟೇ ಬಿಡಬೇಕು. ಅಂದರೆ ಒನ್ ಅವರ್ ಆದರೂ ಅದು ಇರಬೇಕು, ಯಾಕಂದರೆ ರಸ ಎಲ್ಲ ಹಿಡ್ಕೋಬೇಕು ಅದು ಸ್ಕಿನ್ನು. ಸೊ ಅಲ್ಲಿವರೆಗೂ ಇದನ್ನು ಅಷ್ಟೇ ಬಿಡ್ಬೇಕು ರೀ. ನೋಡಿರಿ, ಇಷ್ಟ ಇದನ್ನ ಹಚ್ಚಿದ್ರೆ ಮಿನಿಮಮ್ ಒಂದು ಎರಡರಿಂದ ಮೂರು ದಿನ ಈ ಥರ ಕಂಟಿನ್ಯೂ ಆಗಿ ಮಾಡಿದ್ರೆ ರ್ಯಾಷಸ್ ಎಲ್ಲ ಹೋತವ, ಯಾವುದೇ ಥರದ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ ಇದಕ್ಕೆ. ಇದಕ್ಕೆ ಹೆದರೋಂಥದ್ದು ಅವಶ್ಯಕತೆ ಇಲ್ಲ, ದವಾಖಾನಿಗೆ ಹೋಗೋಂಥದ್ದು ಅವಶ್ಯಕತೆ ಇಲ್ಲ ನೋಡಿರಿ. ಸೊ ನೋಡಿದ್ರಲ್ರಿ ಯಾವ ರೀತಿಯಾಗಿ home remedy ಮನೆಯೊಳಗೆ ಮಾಡೋದಂತ ಹೇಳಿ. ಸೊ ಇದನ್ನು ಟ್ರೈ ಮಾಡಿ ಆಲ್ಮೋಸ್ಟ್ ಆಲ್ ಒಂದು ಫೋರ್ ಫೈವ್ ಡೇಸ್ ತನಕಾದರೂ ಮಾಡಿ. ಅಕಸ್ಮಾತ್ ಇದು ಹಚ್ಚಿದ್ರೂ ಹೋಗಲಿಲ್ಲ ಅಂದರೆ ಅವಾಗ ಕಂಪಲ್ಸರಿಯಾಗಿ ಡಾಕ್ಟರ್ನ ನೀವು ವಿಸಿಟ್ ಮಾಡಬೇಕಾಗುತ್ತೆ. ಸೊ ಯಾವುದನ್ನು ಇವಾಗಿನ ಕಾಲದೊಳಗೆ ನೆಗ್ಲೆಕ್ಟ್ ಮಾಡೋ ಹಾಗೇ ಇಲ್ಲ. ಸೊ ಯಾಕಂದರೆ ಇವಾಗಿನ ಕಾಲಮಾನನೇ ಅಷ್ಟು ಸೂಕ್ಷ್ಮವಾಗಿ ಬಂದುಬಿಟ್ಟೈತಿ. ಸೊ ಹಾಗಾಗಿ ಇದು ಅಂತೂ ಕಾಮನ್ ಆಗಿ ಕಾಣೋ ಅಂಥದ್ದು. ಸೊ ಯಾರೂ ಭಯ ಪಡೋ ಅಂತ ಇಲ್ಲ.
ಸೊ ಇದು ಇಲ್ಲಿ ಬರೀ ನಾವು ಬೇವಿನ ತಪ್ಪಲನ್ನೇ ಯೂಸ್ ಮಾಡೋದ್ರಿಂದ ಸೊ ಸ್ಕಿನ್ ಕೂಡ ಒಳ್ಳೆಯದು. ಯಾಕಂದ್ರೆ ಗೊತ್ತೇ ಐತೆ ಎಲ್ರಿಗೂ ಬೇವಿನ ತಪ್ಪಲದೊಳಗೆ ಎಷ್ಟು ಆಯುರ್ವೇದಿಕ್ ಅಂಶಗಳದಾವ ಅಂತ ಹೇಳಿಬಿಟ್ಟು. ಸೊ ಅದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ, ಒಂಥರ ಒಳ್ಳೆಯದನ್ನೇ ಅದು ಹಚ್ಚೋದ್ರಿಂದ. ಸೊ ಹಾಗಾಗಿ ಇದನ್ನು ಒನ್ ಟೈಮ್ ಟ್ರೈ ಮಾಡಿ ನೋಡಿರಿ. ಎಲ್ರಿಗೂ ಈ ರೆಮಿಡಿ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ದೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿವರೆಗೂ ನಾನು ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿದ್ಕೆ thank you, thank you so much, thank you for watching video ಅಂತ ಹೇಳ್ತೀನಿ. ಸೊ ಭಾಳ ದಿನ ಆಯಿತು ವಿಡಿಯೋ ಮಾಡೋದು ಬಿಟ್ಟು. ಸೊ ಮಾತಾಡೋಕ್ಕೆ ಮತ್ತು ಬರಲಾಗ್ಯದ್ರಿ, ಹೆಂಗೆ ಮಾತಾಡ್ತಿದ್ದೆ ಹೆಂಗಿಲ್ಲ ಅಂಥೇಳಿ ರುಟೀನ್ ಸ್ವಲ್ಪ ತಪ್ಪಿಟ್ಟದಲ್ಲ. ಸೊ ಹಾಗಾಗಿ ಸ್ವಲ್ಪ ಮತ್ತೆ ರುಟೀನ್ ಕುಂತಾಗ ಮತ್ತೆ ನಾರ್ಮಲಾಗಿ ಬರುತ್ತೆ. So thank you for watching video ಅಂತ ಹೇಳ್ತಾ ಬಾಯ್.